ನಾನು ಅವ್ರ ಮನೆಗೆ ಒಬ್ಬ ಸ್ನೇಹಿತನಾಗಿ ಹೋಗ್ಬೇಕನ್ನೋ ಕಾರಣನೂ RSS ಕಡೆಯಿಂದನೇ. ಈಗಾಗಲೇ ನಂಗೆ ಗೊತ್ತಿರ್ಬೇಕು RSS ಅಂದ್ರೆ ಏನಪ್ಪ ಅಂತ ಕೇಳಿದ್ರೆ ನೀವು ಒಂದೇ ಹೊಡಲ್ಲಿ ಹೇಳ್ಬೇಕಂದ್ರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ನನಗಾಗಲೇ ಹೇಳ್ತಾರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಇಲ್ಲಿ ಹೇಳ್ಕೊಡೋದು ಎರಡೇ, ಒಂದು ದೇಶಭಕ್ತಿ, ಎರಡನೇದು ಶಿಸ್ತು. ಇದೆರಡು ಬಿಟ್ಟು ಬೇರೆ ಏನು ಹೇಳ್ಕೊಡಲ್ಲ. ಇಲ್ಲೆಲ್ಲ ಹೊರಗಡೆ ಹೇಳ್ತಾರೆ ಇದು ಅಲ್ಲಿ ಇದನ್ನ ಇದು ಮಾಡ್ತಾರೆ, ಇಲ್ಲಿ ಇದನ್ನು ಏನಿಲ್ಲ. ಶಿಸ್ತು, ದೇಶಭಕ್ತಿ ಇದೆರಡು ಬಿಟ್ಟರೆ ಬೇರೆ ಯಾವುದಲ್ಲಿ ನೀನು ಯಾವ ಜಾತಿ ಆದರೂ ಹಾಗಿರು, ಯಾವುದಾದ್ರೂ ಹಾಗಿರಲ್ಲ, ಏನು ಕೇಳಲ್ಲ, ಇಂಥ ಜಾತಿನ ಏನು ಅಂತ ಕೇಳಲ್ಲ. ಅಲ್ಲಿ ಕೇಳೋ ಒಂದೇ, ಶಿಸ್ತಿನಲ್ಲಿರು, ದೇಶನ ನಿನ್ನ ದೇಶನ ದೇಶಭಕ್ತಿ ತೋರಿಸಿ ಕಾಪಾಡು, ಆ ದೇಶಕ್ಕೆ ಏನಾದ್ರು ತೊಂದರೆ ಆದಾಗ ನೀನು ಎದ್ದು ನಿಲ್ಲು ಅಂತ ಹೇಳೋವಂಥದ್ದು. ಇಷ್ಟೇ ಬೇಸಿಕ್ ಕಾನ್ಸೆಪ್ಟು. ಈ ಬೇಸಿಕ್ ಕಾನ್ಸೆಪ್ಟ್ ಅವ್ರ ತಂದೆ ಕಾಲದಿಂದ ನಡೀತಾ ಇತ್ತು. ಅವ್ರ ತಂದೆ ನನಗೂ ಚೆನ್ನಾಗಿ ಜ್ಞಾಪಕ ಇದೆ, when I was in 7th standard, ನಾನು ಫಸ್ಟ್ ಟೈಮು ಅಮರ್ನಾಥ್ ಅವ್ರು ನನ್ನ ಅಂದರೆ RSS ಸಂಘ ಅಂತ ಕರೀತಾರೆ ಅದನ್ನು. ಆ ಸಂಘಕ್ಕೆ ಶಾಖೆ ಅಂತ ನಡೆಯೋದು. ದಿನ ಶಾಖೆ ಅಂದರೆ ಸಾಯಂಕಾಲದ ಹೊತ್ತಾಗಲಿ ಅಥವಾ ಬೆಳಿಗ್ಗೆ ಹೊತ್ತಾಗಲಿ ಒಂದೊಂದು ಅವರು ಸಮಾಜಕ್ಕೋಸ್ಕರ, ಅಂದರೆ ಅಲ್ಲಿ ಸಮಾಜಕ್ಕೆ ಅಂತ ಅಲ್ಲಿ ಮಾತಾಡ್ತಿದ್ದು, ಅಥವಾ ಏನಾದ್ರು ದೇಶಭಕ್ತಿ ಗೀತೆಗಳು, ದೇಶಭಕ್ತಿ ಕತೆ ಈ ಥರದ್ದು ಹೇಳ್ಕೊಡೋದು ಒಂದು 10 ನಿಮಿಷ ಹೇಳ್ಕೊಡೋರು. ಇನ್ಕ್ಲೂಡಿಂಗ್ ಅವ್ರದ್ದು ಪ್ರೇಯರ್ ಒಂದಿರೋದು, ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ಅಂತೇಳಿ ಅದು ಹೇಳ್ಕೊಡ್ತಿದ್ದು ದೇಶಭಕ್ತಿಗೋಸ್ಕರನೇ ಅಷ್ಟೇನೆ. ಆ ಹಾಡು ಆಗ್ಲಿ, ಆ ಹಾಡಲ್ಲಿ ಬರ್ತಿದ್ದೆ ದೇಶನ ಪ್ರೀತಿಸು, ಹಾಗೇನೆ ಗೀತೆನಲ್ಲಿ ಅಂದ್ರೆ ಅದನ್ನ ಅವರು ರಾಷ್ಟ್ರೀಯ ಸ್ವಯಂ ಸೇವಕ ಅಂದ್ರೆ ಗೀತೆ ಅಂತ ಹೇಳಿ ಮಾಡ್ಕೊಂಡವ್ರು. ಆ ಗೀತೆನ ಹೇಳ್ಕೊಡ್ತಿದ್ದೆ, ನಮಸ್ತೆ ಸದಾ ವತ್ಸಲೆ ಅಂದ್ರೆ ಮಾತೃಭೂಮಿಗೆ ನಮಿಸ್ತೇನೆ, ದೇಶಭಕ್ತಿ ದೇಶ ಪ್ರೇಮ ನನ್ನಲ್ಲಿ ಇರುತ್ತೆ, ಈ ದೇಶಭಕ್ತಿ ದೇಶ ಪ್ರೇಮ ರೂಢಿಸ್ಕೊಳಕ್ಕೆ ಯಾವ್ದಾದ್ರು ತೊಂದರೆ ಆದಾಗ ನಾನು ಅದಕ್ಕೆ ಎದ್ದು ನಿಲ್ತೀನಿ, ಸೆಟೆದು ನಿಲ್ತೀನಿ, ನನ್ನ ದೇಶ ನಾನು ಕಾಪಾಡ್ತೀನಿ ಅನ್ನೋದು ಅಷ್ಟೇ ಅದರಲ್ಲಿ ಒಳ ಅರ್ಥ. ಇಡೀ ಇದರಲ್ಲಿ ಅಷ್ಟೇ ಒಳ ಅರ್ಥ, ಅದು ಬಿಟ್ಟು ಬೇರೆ ಏನೂ ಇಲ್ಲ ಅದರಲ್ಲಿ. It's open secret ಅಂತ ಹೇಳ್ಬೋದು. ಯಾರ್ಯಾರು ಅದಕ್ಕೆ ಹೋಗಿದ್ದಾರೆ ಅದ್ರ ಗೊತ್ತಾಗುತ್ತೆ ಅಲ್ಲಿ ಇದ್ರದ್ದು. ಅಲ್ಲಿ ಈಗಾಗಲೇ ಹೇಳ್ತಾರೆ ಶಿಸ್ತು ಮತ್ತು ದೇಶಭಕ್ತಿ, ಇದು ಬಿಟ್ಟು ಬೇರೆ ಏನೂ ಇಲ್ಲ ಅಲ್ಲಿ. ಜೊತೆಗೆ ಸಮಾಜದಲ್ಲಿ ಹೇಗೆ ಸಾಮರಸ್ಯ ಜೀವನ ಮಾಡಬೇಕು ಈಗೆಲ್ಲ ಹೇಳ್ತಿದ್ದೆ. ಅಲ್ಲಿ ಈಗ ಹೇಳ್ತಾರಲ್ಲ ಹಿಂದೂ ಮುಸ್ಲಿಂ ಥರದೆಲ್ಲ ನೀವು ಸುಮಾರು ಎಕ್ಸಾಂಪಲ್ ನೋಡಿರ್ಬೋದು. ಮುಸ್ಲಿಂ ಅಂತ ಒಂದು ಕೆಲವೊಂದು ವ್ಯಕ್ತಿಗಳು ಸಹ RSS ನಲ್ಲಿ ತೊಡಗಿಸ್ಕೊಂಡಿದ್ದಾರೆ ತಮಗೆ ತಾವು. ಅದು 24 ಅವರ್ಸ್ ಇದರ ಇದನ್ನ ಸೇವೆ ಮಾಡ್ತಾನೆ ಇದ್ದಾರೆ, ಇವತ್ತಿಗೂ ಇದ್ದಾರೆ ಆ ಥರದಲ್ಲಿ. ಸುಮಾರು ಎಕ್ಸಾಂಪಲ್ ನೀವು ನೋಡ್ಬೋದು. ಹೈದ್ರಾಬಾದಲ್ಲಿದ್ದಾರೆ, ಚೆನ್ನೈಯಲ್ಲಿದ್ದಾರೆ. And they had obtained a very good status ಅಲ್ಲಿ. ಅಂದ್ರೆ ನಮ್ಮಲ್ಲಿ ಅಲ್ಲಿ ಕೆಲವೊಂಥರ ಸರಸಂಘ ಚಾಲಕರು ಅಂತ ಹೇಳಿ ಚೀಫ್ ಅಂತ ಬರ್ತಾರೆ, ಅವ್ರ ಕೆಳಗಡೆ ಸುಮಾರು ಒಂದು ಪೋಸ್ಟ್ಗಳೆಲ್ಲ ಇರ್ತವೆ. ಅದೆಲ್ಲಾನು ವಾಲಂಟ್ರಿ ಪೋಸ್ಟು, ಯಾವುದು ದುಡ್ಡಿಗಾಗಿ ಮಾಡುವಂಥದ್ದು ಏನಿಲ್ಲ. ಅಲ್ಲೆಲ್ಲಾನು ಸಂಘಟನೆ ಅಂತ ಏನು ಆರ್ಗನೈಸಿಂಗ್ ಮಾಡೋಕ್ಕೋಸ್ಕರನೇ ತೊಗೊಳೋಂಥ ಜಾಗ ಅದು.
ಸೌಂದರ್ಯ ಅಟ್ರಾಕ್ಟ್ ಆಗಿದೆ ಈಗ.
ಸೌಂದರ್ಯ ವೆರಿ ಗುಡ್ ಇದು. ಸೌಂದರ್ಯ ಅವರು ಇದಕ್ಕೆ ಅಟ್ರಾಕ್ಟ್. ನಾನು ಹೀಗಾಗಿ ಹೇಳ್ತಿದ್ದೆ, ಸೌಂದರ್ಯ ಅವ್ರ ತಂದೆ ಅವ್ರು ಯಾವಾಗ ಆಕೆಗೆ ಒಂಥರ ಶಿಸ್ತು ಅನ್ನೋದನ್ನ ಅವ್ರ ತಂದೆ ಆವಾಗಲೇ ಕುಣಿಸ್ಕೊಂಡ್ಬರೋರು. ಹೇಗೆ ನಾವು ಜೀವನದಲ್ಲಿ ಒಬ್ಬೊಬ್ಬರನ್ನ ರೂಢಿಸ್ಕೊಳ್ಬೇಕು ಅಂತ ಹೇಳಿ. ಅವ್ರ ಮೇಲೆ ಅವ್ರ ಅಣ್ಣನ ಒಡನಾಟ RSS ಅಲ್ಲಿತ್ತು, ಅವ್ರ ತಂದೆ ಒಡನಾಟ RSS ಅಲ್ಲಿತ್ತು. ಏನಂದ್ರೆ RSSನವ್ರದ್ದು ಅವ್ರಿಗೆ ಯಾರು ಒಡನಾಟದಲ್ಲಿ ಇದ್ದಾರೆ ಅಂತ ಹೇಳಿ ಗೊತ್ತಾದ್ರೆ ಅವರು 3 ಫಂಕ್ಷನ್ಸ್ಗೆ ರೆಗ್ಯುಲರ್ ಆಗಿ ಬಂದು ಕರೆಯೋರು ಮನೆಗೆ. ಒಂದು ಗುರುಪೂಜೆ, ಎರಡನೇದು ಮಾರ್ಚ್ ಫಸ್ಟು ದಸರಾ ಟೈಮಲ್ಲಿ ಆಗ್ತಿತ್ತು. ಅಂದರೆ ಕಡೆಯ ದಿನ ಇದು ಬರುತ್ತಲ್ಲ, ಹೇಗೆ ನಮ್ಮ ಮೈಸೂರಲ್ಲಿ ನಡೆಯುತ್ತೆ ಹಾಗೇನೆ RSS ಅಲ್ಲೂ ಅದರ ರೂಟ್ ಮಾರ್ಚ್ ಲಾಸ್ಟ್ ಡೇ ಅಂತ ಇಟ್ಕೊಂಡೋದು ಮಾರ್ಚ್ ಫಸ್ಟ್. ಅಂದರೆ ಆ ಒಂದು ಪರ್ಟಿಕ್ಯುಲರ್ ದಿನ ಅದು ಸಂಸ್ಥಾಪಕ ದಿನ ಆಫ್ the ಇದು RSS ಅಂತ ಹೇಳೋದು ಮಾಡ್ರು. ಹಾಗಾಗಿ ಅವತ್ತೊಂದು ರೂಟ್ ಮಾರ್ಚ್ ಇರೋದು ಅದಕ್ಕೆ. ಹಾಗೆ ಮೂರನೇದು ಎಳ್ಳು ಬೆಲ್ಲ ಹಂಚಬೇಕು ಅಂತ ಹೇಳಿ ಸಂಕ್ರಾಂತಿ ಹಬ್ಬದ ದಿನ. ಈ ಮೂರು ತುಂಬ ಗ್ರ್ಯಾಂಡಾಗಿ ಮಾಡೋರು. ಇದೆಲ್ಲನೂ ಏನೋ ಎಲ್ಲೋ ಮಾಡ್ತಿದ್ರು ಅಂತಂತಲ್ಲ, ಓಪನ್ ಆಗಿ ಓಪನ್ ಗ್ರೌಂಡಲ್ಲಿ ಪಬ್ಲಿಕ್ನಲ್ಲಿ ಮಾಡ್ತಾಯಿದ್ರು. ಇದಕ್ಕೆ ಮಾಡುವಾಗ ಬಂಧು ಭಗಿನಿಯರು, ಅಂದರೆ ನಾ ಹೇಳಿದ ಭಗಿನಿಯರು ಅಂದರೆ ಇಲ್ಲಿ ಮಹಿಳೆಯರು, ಅಂದರೆ RSSನಲ್ಲಿ ಮಹಿಳೆಯರನ್ನೂ ತೊಡಗಿಸ್ಕೊತಾ ಇದ್ರು. ರೀಸನ್ ಇಷ್ಟೇನೆ, ಯಾಕಂದರೆ ತಾಯಿ ಸ್ಥಾನ ನಾವು ಕೊಟ್ಟಿದ್ದೀವಿ ದೇಶಕ್ಕೆ, ಆದ್ರೆ ನಮ್ಮ ಜೊತೆಲಿ ಅವರು ಮಹಿಳೆಯರು ಸಹ ಕೈ ಜೋಡಿಸ್ಲಿ ದೇಶಭಕ್ತಿಗೆ ಅನ್ನೋ ಒಂದು ಕಾರಣಕ್ಕೋಸ್ಕರ. ಈ ರೀತಿಯ ಒಡನಾಟದಲ್ಲಿ ಅವ್ರ ಮನೆಗೆ ಕೆಲವೊಂದು RSSನ ನಾಯಕರು ಅಂತಲೇ ಹೇಳೋಕ್ಕಾಗಲ್ಲ, ಸ್ವಯಂ ಸೇವಕರು ಅವ್ರು ಹೋಗಿ ಅವರು ಅಪ್ರೋಚ್ ಮಾಡ್ತಾಯಿದ್ರು ಅವ್ರ ಮನೆಗೆ, ಇಂಥ ದಿನದಲ್ಲಿ ಇಂಥ ಫಂಕ್ಷನ್ಸ್ ಇದೆ, ಬನ್ನಿ ನೀವು ಅಟೆಂಡ್ ಮಾಡಿ ಅಂತ ಹೇಳಿ. ಅವ್ರ ತಂದೆಗೂ ಕರೆದಿದ್ದಂಥ ಎಕ್ಸಾಂಪಲ್ ತುಂಬ ಇದೆ. ಆ ಥರ ಇದ್ರ ಇನ್ವೈಟಿನಲ್ಲಿ ಬಂದು ಹೋಗುವಂಥವರ ಒಂದು ಶಿಸ್ತನ್ನು ನೋಡಿ ಆಕೆ she attracted to RSS. ಇದು ನೀ ಈಗಾಗಲೇ ಹೇಳ್ತೀನಿ, RSS ಅಲ್ಲಿ ಒಂದು ಆರ್ಗನಲ್ಲಿ ಅವ್ರು ಗುರುತಿಸ್ಕೊಂಡಿದ್ರು ಸಂಸ್ಕಾರ ಭಾರತಿ ಅಂತ ಹೇಳಿ. ಸಪ್ರೇಟಾಗಿ ಅವ್ರು ಐಡೆಂಟಿಫೈ. ಸಂಸ್ಕಾರ ಭಾರತಿ ಏನಂದರೆ ಈ ಕಲಾ ಸರಸ್ವತಿ ಓರಿಯೆಂಟೆಡ್, ಅಂದರೆ ಪೇಂಟಿಂಗ್ ಇರ್ಬೋದು, ಸಿಂಗಿಂಗ್ ಇರ್ಬೋದು, ಆ್ಯಕ್ಟಿಂಗ್ ಇರ್ಬೋದು, ಆ ಥರ ಇದ್ರಲ್ಲಿ ಐಡೆಂಟಿಫೈ ಮಾಡುವಂಥ ಒಂದು ಸಪ್ರೇಟ್ ಬ್ರಾಂಚ್ RSSನ ಒಂದು ಸಪ್ರೇಟ್ ಬ್ರಾಂಚು. ಅದಕ್ಕೆ ಪಾರಾಕೃಷ್ಣಮೂರ್ತಿ ಅಂತ ಹೇಳಿ ಈಗಲೂ ನನಗೊಂಥರ ಇವತ್ತಿಗೂ ಅವರು ಗುರುಸ್ಥಾನದಲ್ಲಿದ್ದಾರೆ ನನಗೆ. ಪಾರಾಕ್ರು ಅಂತ ಹೇಳಿ ನಾವು ಪ್ರೀತಿಯಿಂದ ಕರಿತೀವಿ, ಪರಾಕ್ರು ಜಿ ಅಂತ ಹೇಳಿ. ಅವರ ಮುಖಾಂತರದಿಂದ ಸೌಂದರ್ಯ ಅವರು ಸಂಸ್ಕಾರ ಭಾರತಿಗೆ ಎಂಟ್ರಿ ಆದರು. ಸಂಸ್ಕಾರ ಭಾರತಿಯಲ್ಲಿ ಈಗಾಗಲೇ ಹೇಳ್ತಿದ್ದೆ, the name it self ನಿಮ್ಗೆ ಗೊತ್ತಾಯ್ತು, ಸಂಸ್ಕಾರ ಭಾರತಿ ಅಂದರೆ ಅಲ್ಲಿ ಸಂಸ್ಕಾರ ಕೊಡ್ತಿದ್ರು. ಯಾವ ಥರ ಸಂಸ್ಕಾರ? ಫ್ಯಾಮಿಲಿ ಹೇಗಿರಬೇಕು, ನಮ್ಮ ನಡವಳಿಕೆ ಸಮಾಜದಲ್ಲಿ ಹೇಗಿರಬೇಕು, ಮೂರನೇದು ನಮ್ಮ ಸಮಾಜದಲ್ಲಿ ನಾವು ಹೇಗೆ ಬದುಕಬೇಕು, ಸಾಮರಸ್ಯವಾಗಿ ಹೇಗೆ ಬದುಕಬೇಕು ಅನ್ನೋದಕ್ಕೆ ಬೇಸಿಕ್ಸ್ ಅವ್ರು ಮಾಡ್ತಿದ್ರು. ನಮ್ಮ ಹಿಂದೂ ಸಮಾಜ ಅನ್ನೋದಕ್ಕಿಂತನೂ ಸಮಾಜವೇ ಮುಖ್ಯ ಅನ್ನೋಂಥದ್ದೇ ಮಾಡ್ತಿದ್ರು. ಆದರೆ ಹಿಂದೂ ಮುಸ್ಲಿಂ ಅಂತ ಏನಿಲ್ಲ, ಸಮಾಜ ಎಲ್ಲಾನು ಸೇರಿಸ್ಕೊಂಡು ಸಾಮರಸ್ಯವಾಗಿ ಬಾಳಿ ಅಂತ ಹೇಳ್ಕೊಡ್ತಿದ್ರು. ಆ ಇದ್ರಲ್ಲಿ ಬಂದಿದ್ದೆ ಸಂಸ್ಕಾರ ಭಾರತಿ. ಸಂಸ್ಕಾರ ಭಾರತಿನಲ್ಲಿ ಈಕೆ ಮತ್ತು ಇವ್ರ ಜೊತೆಗೆ ಅಷ್ಟೇ ಅವ್ರಿಗೆ ಜೊತೆ ಈಕ್ವಲ್ ಆಗಿ ಹ್ಯಾಂಡ್ಸ್ ಜಾಯಿನ್ ಮಾಡಿದಂದ್ರೆ ಅವ್ರ ಅತ್ತಿಗೆಯವರು ಶ್ರೀಮತಿ ಬಿ ನಿರ್ಮಲಾ ಅಂತ ಹೇಳಿ. ಇವರಿಬ್ಬರು ಸಂಸ್ಕಾರ ಭಾರತಿನ ಒಂದು ಟಾಪ್ ಲೆವೆಲ್ಗೆ ಹೋಗಿದ್ರು. ಆಗಿನ ಕಾಲದಲ್ಲಿ ರಂಗೋಲಿ ಅನ್ನುವಂಥದ್ದು ಒಂದು ಪ್ಯಾಷನ್ಟಿಕ್ ಆಗಿತ್ತು. ಅವಾಗ ಪ್ರತಿ ಮನೆಗಳಲ್ಲೂ ರಂಗೋಲಿ ಹಾಕುವಂಥದ್ದು, ಮನೆಗಳಲ್ಲಿ ಮುಂದೆ ಹಾಕ್ತಿದ್ರಿ. ಆದರೆ ಫಸ್ಟ್ ಟೈಮ್ ಈಕೆ ಕೆರಿಯರಲ್ಲಿ ಸ್ಟಾರ್ಟ್ ಆಗಿ, ಅಂದರೆ ನಿರ್ಮಲಾ ಅವರು, ಶ್ರೀಮತಿ ನಿರ್ಮಲಾ ಅಂದರೆ ಸೌಂದರ್ಯ ಅತ್ತಿಗೆ ಮತ್ತು ಸೌಂದರ್ಯ ಅವರು, ಇವರಿಬ್ಬರು ಸೇರಿ RSS ಒಂದು ದೊಡ್ಡ ಫಂಕ್ಷನಲ್ಲಿ ರಂಗೋಲಿ ಹಾಕಿದ್ರು. You people believe it or not, ಅದೆಷ್ಟು ದೊಡ್ಡದಾಗಿತ್ತು ರಂಗೋಲಿ ಅಂತಂದರೆ ಒಂದು 30ಕ್ಕೆ 30 ಅಡಿನಲ್ಲಿ ಹಾಕಿದಂಥ ರಂಗೋಲಿ, ಅಷ್ಟು ದೊಡ್ಡ ರಂಗೋಲಿ.
ಹೌದು, ಅಷ್ಟೊತ್ತು ಖಾಲಿ ಪೀಕಲ್ಲಿದ್ರು ಅವಾಗ, ಪೀಕಲ್ಲಿದ್ರು ಸಹ ಸಮಾಜ ಸೇವೆಗೆ ತನ್ನಿಂದ ಒಂಚೂರು ಅಳಿಲ್ ಸೇವೆ ಆಗ್ಬೇಕು ಅಂತ ಕಾರಣಕ್ಕೋಸ್ಕರ ಅದಕ್ಕೂ ಟೈಮ್ ಕೊಡೋರು. ಆಕೆಗೆ ಈಗ ನಮ್ಗೆ ಗೊತ್ತಿರೋ ಹಾಗೆ ಫಿಲಮ್ ಇಂಡಸ್ಟ್ರಿನಲ್ಲಿ always second Saturday second Sunday ಅಂತ ಲೀವ್ ಅಂತ ಮಾಡ್ತಿದ್ರು. ಅದು ಹಾಗಿಂದನೂ ಇದೆ ಅದು. ಆ ಟೈಮಲ್ಲಿ ಓಕೆ ಬಂದು ಬೆಂಗಳೂರಲ್ಲಿರೋ ಆ ಟೈಮಲ್ಲಿ ಯಾವ್ದಾದ್ರು ಫಂಕ್ಷನ್ಸ್ ಇದ್ರೆ RSS ಅಂತಂತಲ್ಲ, ಯಾವುದೋ ದೇವ್ರುಗಳ ಫಂಕ್ಷನ್ಗಳಿದ್ರು ಅಂದ್ರೆ ದೇವಸ್ಥಾನಗಳಲ್ಲಿ ಯಾರು ಕರೆದ್ರು ಸಹ ದೇವಸ್ಥಾನಕ್ಕೆ ಹೋಗಿ ಬಂದಿರೋದಿದೆ. ನಾನು ಈಗಾಗಲೇ ಹೇಳ್ತೆ, ಅವರು ಇದಾದ ನಂತರ ನನಗೆ ಹೇಳ್ತಿದ್ನಲ್ಲ ವೆಂಕಟರಂಗಪುರ ಅಂತ ಹೇಳ್ತಿದ್ದೆ, ಅಲ್ಲಿಂದ ಅವ್ರು ಹನುಮಂತನಗರ ಶಿಫ್ಟ್ ಆದ್ರು ಸುಮಾರು 93ನಲ್ಲಿ ಅಂತ ಕಾಣುತ್ತೆ, 92 93, ಹೌದು 93ನಲ್ಲಿ ಅವರು ವೆಂಕಟರಂಗಪುರ ಶಿಫ್ಟ್ ಆದ್ರು. ಅಲ್ಲಿ ಆ ಕಡೆ ಅಂತ ಆ ಕಡೆ ನಿಮ್ಗೆ ಗೊತ್ತಿರ್ಬೇಕು, ಹನುಮಂತ ನಗರ ಸುತ್ತಮುತ್ತ ಬರೀ ಟೆಂಪಲ್ಗಳೇ ಇರೋದು. ಅದರಲ್ಲೂ ಬಸವನಗುಡಿ ಅಲ್ಲಿಂದ ಒಂದು ಹಾಫ್ ಕಿಲೋಮೀಟ್ರು ಬರೀ ಒಂದು ದೇವಸ್ಥಾನಗಳ ಬೀದಿ ಅಂತಾನೆ ಹೇಳ್ಬೋದು, ಅಷ್ಟೊಂದು ದೇವಸ್ಥಾನಗಳು. ಅಲ್ಲಿ ಈಕೇನ ಬಂದಿದ್ರೆ ಅಂತ ಗೊತ್ತಾದ್ರೆ ನಾವು ಯಾರಿಗೂ ಏನು ಇಂಟಿಮೇಷನ್ ಕೊಡ್ತಾ ಇರ್ಲಿಲ್ಲ, ಏನಿಲ್ಲ. ದೇವಸ್ಥಾನಕ್ಕೆ ಪ್ರೀತಿಯಿಂದ ಹೋಗ್ತಾ ಇದ್ರೆ ಎಲ್ಲರೂ ಆಕೆ ಕೇಳೋದು, ದೇವಸ್ಥಾನಕ್ಕೆ ಬಂದಿದ್ದೀರಾ ಅಂತ ಕೇಳಿ. ಅಂದ್ರೆ ಆಕೆ ಅಷ್ಟು ಸಂಸ್ಕಾರ, ಆಕೆ ದೇವರು ಅಂದ್ರೆ ಒಂದು ಭಕ್ತಿ ಶ್ರದ್ಧೆ ಇರೋದು. ಹಾಗಾಗಿ ಆ ಕಡೆ ಸುತ್ತಮುತ್ತಲೆಲ್ಲ ಆಕೆ ಹಂಗೆ ರೆಕಗ್ನೈಸೇಷನ್ ಆಗಿ ತಗೊಂಡಿದ್ದು ಚೆನ್ನಾಗಿ. ಅದರಲ್ಲೂ ಗವಿಗಂಗಾಧರೇಶ್ವರ ದೇವಸ್ಥಾನದಲ್ಲಿ ಆಕೆ ಹೋದ್ರೆ, ಸರ್ ಮೊದಲೇ ಹೇಳಿ ಕಳಿಸ್ಬಾರ್ದಾಗಿತ್ತ, ನಾವು ಬರ್ತಿದ್ವಿ, ಇಲ್ಲಿ ಇಷ್ಟೊಂದು ರಶಲ್ಲಿ ಬಂದಿದ್ದೀರ ಅಂದ್ರೆ, ಆಕೆ ಯಾವತ್ತು ಆ ಥರ ರಶ್ ಈ ಥರದ್ದು ನೋಡ್ತಿರಲಿಲ್ಲ. ಎಲ್ಲ ನಾನು ಇದು ಡಿವೋಟಿ ಬಂದಿದ್ದೀನಿ, ದೇವರು ಕಾಣ್ಲಿಕ್ಕೆ ದರ್ಶನ ಪಡ್ಲಿಕ್ಕೆ ಬಂದಿದ್ದೀನಿ ಅಂತ ಅಷ್ಟೇ ಇದರಲ್ಲಿರೋರು ಹೊರತು ಯಾವತ್ತು ತಾನು ಬಂದಿದ್ದೀನಿ, ತಾನು ಸ್ಟಾರ್ ಆಗಿ ಬಂದಿದ್ದೀನಿ, ನನಗೆ ಮುಂದೆ ಬೇಗ ಬಿಡಿ ಆ ಥರದ್ದು ಯಾವತ್ತೂ ಅವ್ರು ಇದು ಮಾಡ್ತಿರಲಿಲ್ಲ. ಯಾವತ್ತೂ ಅವರು ಒಂದು ಏನು ಹೇಳಿ ಸ್ಟ್ಯಾಂಡರ್ಡ್ ಲೈಫ್ ಅಂತ ಹೋಗ್ದವ್ರಲ್ಲ, ಮತ್ತೆ ಇನ್ಫ್ಲುಯೆನ್ಸ್ ತೊಗೊಂಡು ಹೋದವರಲ್ಲ. 4 ಜನದಲ್ಲಿ ನಾನು ಒಬ್ಳು ಅಂತಾನೆ ಆಕೆ ಲೈಫ್ನ ಲೀಡ್ ಮಾಡ್ತಿದ್ಲು. ಅದಕ್ಕೆ the best examples ಅಂತ ಈಗಾಗ ನಾನು ಹೇಳ್ತಿದ್ದೆ, ದೊಡ್ಡ ಗಣಪತಿ ದೇವಸ್ಥಾನ ಇದೆ ಬಸವನಗುಡಿ, ಅಲ್ಲಿ ಹೋದ್ರು ಅಷ್ಟೇನೆ ಸಿಂಪಲ್ ಆಗಿ ಎಲ್ಲರ ಜೊತೆ ಹೋಗ್ತಾ ಇದ್ರು. ಅಲ್ಲಿವ್ರೆ ಸಾರ್ ಬನ್ನಿ ಬನ್ನಿ ನೀವು ಈ ಕಡೆ ಬನ್ನಿ ಹಾಕೆ ಬನ್ನಿ ಅಂತ ಅಲ್ಲಿ ಇರುವಂಥ ಕೆಲವರು ಆಡಳಿತ ಮಂಡಳಿಯವರೆಲ್ಲ ಬಂದು ಕೇಳ್ಕೊಂಡ್ರು. ಆ ಕೇಳ್ತಿದ್ರು ಎಲ್ಲರಂಗೆ ನಾನು ದೇವ್ರ ದರ್ಶನಕ್ಕೆ ಬಂದೀನಿ, ಹಾಗೆ ಮಾಡ್ಕೊಂಡು ಹೋಗ್ತೀನಿ ಅಂತಾನೆ ಹೇಳೋರೆ ಹೊರತು ಯಾವತ್ತು ಅವ್ರನ್ನ ನೀವು ಬನ್ನಿ ಇನ್ಫ್ಲುಯೆನ್ಸ್ ಇದೆ ನೀವು ಈ ಕಡೆ ಬನ್ನಿ ಅಂತ ಹೇಳಿ ಯಾವತ್ತು ಕರ್ಕೊಂಡು ಹೋಗಿ ಯಾಕೆ ಅವ್ರು ಅಕಸ್ಮಾತ್ ಕರೆದ್ರು ಆ ಥರ ಈಕೆ ಹೋಗ್ತಾ ಇರಲಿಲ್ಲ. I think ಸುಮಾರು ಜನ ಆ ಟೈಮಲ್ಲಿ ಏನಂದರೆ ಮೊಬೈಲ್ ಒಂದು ಇರಲಿಲ್ಲ ಅಷ್ಟೇ. ಅವಾಗ ಫೋಟೋ ಹೊಡ್ಕೊಳೋ ಮೊಬೈಲ್ ಏನಿದ್ದಿದ್ರೆ ಅದೆಷ್ಟು ಫೋಟೋಗಳು ಇರಲಿ, ಏನೋ ಸೋಷಿಯಲ್ ಮೀಡಿಯಾ ಮೊಬೈಲ್ ಅಂದರೆ ಏನಿದ್ರು ಬೇಸಿಕ್ ಮೊಬೈಲ್ ಇತ್ತು. ನೀವು ಇದನ್ನ ಇದು ಮಾಡುವಂಥ ಇನ್ನು ಪಿಕ್ಚರ್ ತೊಗೊಳೋ ಅಂತ ಇರಲಿಲ್ಲ. ನಾನು ಹೇಳ್ತಾ ಇರೋದು ಇದೆಲ್ಲನೂ 93ನಲ್ಲಿ, 93ಯಿಂದ 97ವರೆಗೂ ನಮ್ಮಲ್ಲಿ ಇದ್ದಿದ್ದು ಪೇಜರ್ ಈ ಥರದೇ ಫೇಮಸ್ ಆಗಿತ್ತು. I think 97ರಲ್ಲಿ ಅಂತ ಕಾಣುತ್ತೆ, 97ರಲ್ಲಿ ಮೊಬೈಲ್ ಇಂಟ್ರೊಡ್ಯೂಸ್ ಆಗಿದ್ದು. ಆಗ ಇಂಟ್ರೊಡ್ಯೂಸ್ ಆದಾಗ ಅಂತ 96 97 ಇರ್ಬೋದು ಮೋಸ್ಟ್ಲಿ ಬಿಗಿನಿಂಗು, 97 96 ಎಂಡಿಂಗು, 97 ಬಿಗಿನಿಂಗ್ ಇರಬಹುದೇನೋ ಆ ಥರ. ಇದರಲ್ಲಿ ಆದಾಗ ಎಸ್ಪೆಷಲ್ ಇನ್ಕಮ್ ಕಾಲಿಗೂ ದುಡ್ಡು, ಔಟ್ ಗೋಯಿಂಗ್ ಕಾಲಿಗೂ ದುಡ್ಡು. ಅವಾಗ ಇದ್ದಿದ್ದು ಬರೇ ವಾಕಿ ಟಾಕ್ ಥರ ಯೂಸ್ ಮಾಡ್ಬೋದಾಗಿತ್ತು ಅಷ್ಟೇ. ಅಂದರೆ ಈ ಕಡೆಯಿಂದ ಮಾತಾಡೋದು, ಆ ಕಡೆಯಿಂದ ಮಾತಾಡೋದು. ಟೆಲಿಫೋನ್ ರಿಸೀವರ್ ಇದು ಮನೇಲಿ ಹೆಂಗಿರುತ್ತೆ, ಎರಡು ಟೆಲಿಫೋನ್ ಇದ್ರೆ ಆ ಕಡೆ ಎಂಡಲ್ಲಿ ಈ ಕಡೆ ಎಂಡಲ್ಲಿ ಮಾತಾಡ್ತಾರೆ. ಇದ್ರಲ್ಲಿ ವ್ಯತ್ಯಾಸ ಏನಂತಂದ್ರೆ ಕೈಯಲ್ಲಿ ಇಟ್ಕೊಂಡು ಓಡಾಡ್ಬೋದು ಅನ್ನೋದೊಂದೇನೆ.
ಅಷ್ಟು ಬಿಟ್ಟರೆ ಬೇರೆ ಏನೆಲ್ಲ ಬೇಸಿಕ್ ಇನ್ ಬೇಸಿಕ್ ಅಂತ ಆ ಥರ ಅವಾಗೆಲ್ಲ ಮೊಬೈಲ್ ಇದ್ದಿದ್ದು ಆ ಥರ ಇತ್ತು. ಹಾಗಾಗಿ ಆ ಥರ ಆ ಥರ ಇದಾಗಲಿಲ್ಲ. ಅಂದರೆ ಫೋಟೋಗಳೆಲ್ಲ ಹುಡ್ಕೊಳೋ ಅಂಥದ್ದು ಈ ಥರದ್ದೆಲ್ಲ ಏನು ಇರಲಿಲ್ಲ ಅವಾಗ. I think ನನಗೆ ಗೊತ್ತಿರೋ ಹಾಗೆ ಫೋಟೋ ಈ ಥರದ್ದೆಲ್ಲ ಬಂದಿದ್ದು 2007-8 ಅಲ್ಲಿ ಅಂತ ಕಾಣುತ್ತೆ.
ನೀಟಲ್ಲಿ ಬಂದಿದೆ, ಬಟ್ ಪೀಕಾಗಿ ಬಂದಿದ್ದು ಲಾಸ್ಟ್.
ಹೌದು, ಈಗ ಅದು it has become more ಇದು ಅನ್ನೋದಾದರೆ 2014 ಆನ್ವರ್ಡ್ಸ್ ಎಸ್ಪೆಷಲಿ. ಈ ಒಂದು 10 ವರ್ಷದಿಂದ ಪ್ರತಿಯೊಬ್ಬರ ಕೈಯಲ್ಲೂ ಒಂಥರ ಬೇಸಿಕ್ ಮೊಬೈಲ್ ಹೋಗಿ ಎಲ್ಲರ ಕೈಯಲ್ಲೂ ಅಡ್ವಾನ್ಸ್ಡ್ ಮೊಬೈಲ್ ಬಂದಿದ್ದು, ಅಡ್ವಾನ್ಸ್ ಟೆಕ್ನಾಲಜಿ ಮೊಬೈಲ್ಸು.